ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ Royal Beauty YouTube ಚಾನಲ್ಗೆ welcome. ಏನಪ್ಪ ಇವತ್ತು ವಿಡಿಯೋ ಮಾಡಿರೋದು ಅಂತಂದರೆ, ಎಲ್ಲರೂ ನೋಡ್ತಿರ್ಬೋದು, ನೋಡಿದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ ಯಾವುದು ಅಂತಂದು. ನಾವು ಚಿಕ್ಕಬಳ್ಳಾಪುರದಲ್ಲಿರೋ ಆದಿಯೋಗಿಗೆ ಹೋಗಿದ್ವಿ. ಅದು ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ಬೆಂಗಳೂರಾಗಿರೋರು ಬೇಗನೆ ಹೋಗ್ಬೋದು, ಯಾಕೆಂದರೆ ತುಂಬ ಹತ್ತಿರ ಇದೆ. ಸಂಡೇ ನಿಮ್ಗೆ ಯಾವಾಗ ಅನ್ಸುತ್ತೋ ಹೋಗೋದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಟ್ರಾಫಿಕ್ ಇರಲ್ಲ. ಅಲ್ಲಿ ಬಂದಿರೋ ವೆಹಿಕಲ್ಸ್ ತುಂಬ ಇರುತ್ತೆ, ಆದರೆ ಸುತ್ತಮುತ್ತಲಿನ ವಾತಾವರಣ ನೋಡಿದರೆ ಹಾಗನ್ಸಲ್ಲ. ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾರಾದರೂ ಹೋದರೂ ಮೈಂಡ್ ಫ್ರೆಶ್ ಆಗೋದಂತೂ ಖಂಡಿತ. ತುಂಬಾ ಚೆನ್ನಾಗಿದೆ ಕೂಡ. ಎಲ್ಲರೂ ಹೋಗಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ. ನಾವು ಸುಮಾರು ಒಂದು ಸಂಜೆ ಟೈಮಲ್ಲಿ ಹೋಗಿದ್ವಿ, ಒಂದು 4 ಗಂಟೆ. ಸಂಜೆ 7 ಗಂಟೆಯಿಂದ ಅಲ್ಲಿ ಲೈಟಿಂಗ್ ಸ್ಟಾರ್ಟ್ ಆಗುತ್ತೆ. ಅದು ನೋಡೋಕ್ಕೋಸ್ಕರ ಅಂತಲೇ ಹೋಗಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಜನ ಕೂಡ ಬಂದಿದ್ದರು ಅಲ್ಲಿ. ನಾವು ನೋಡ್ದಂಗೆ ಮಕ್ಕಳು ಮತ್ತು ಎಷ್ಟೊಂದು ಜನ ಬಂದಿದ್ರು ಅಂದರೆ ಅಷ್ಟು ಜನ ಸೆಲ್ಫಿ, ರೀಲ್ಸು ಎಲ್ಲನೂ ತೆಗಿತಾಯಿದ್ರು. ನಮಗೂ ಹೋದ ತಕ್ಷಣ ತುಂಬ ಅವ್ರನ್ನೆಲ್ಲ ನೋಡಿ ನಮಗೂ ಖುಷಿ ಆಗ್ತಿತ್ತು. ಮತ್ತು ಸಂಜೆ 6:30 ಆಯಿತು. ಆಮೇಲೆ ಎಲ್ಲರನ್ನೂ ಕುಂದಿಸಿ ಒಂದು ಯೋಗದ ಬಗ್ಗೆ ಒಂದು ಸ್ವಲ್ಪ ಹೇಳ್ತಾರೆ ಗುರುಗಳು. ಅದಾದ ತಕ್ಷಣವೇ ಲೈಟಿಂಗ್ಸ್ ವ್ಯವಸ್ಥೆ ಇರುತ್ತೆ. ಅದಂತೂ ತುಂಬ ಚೆನ್ನಾಗಿರುತ್ತೆ. ನೋಡೋಕೆ ಎರಡು ಕಣ್ಣು ಸಾಲದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಾಗಿರೋದು, ದೊಡ್ಡವರಾಗಿರೋ ಎಲ್ಲರೂ ಬಂದಿದ್ರಲ್ಲಿ. ಏಕೆ ಅಂದರೆ ಆ ಲೈಟಿಂಗ್ಸ್ ನೋಡೋಕ್ಕೋಸ್ಕರನೇ ತುಂಬ ಜನ ಸೇರಿರ್ತಾರಲ್ಲಿ. ತುಂಬಾ ಅಂದರೆ ತುಂಬ ಚೆನ್ನಾಗಿದೆ. ಹೋಗಿ ಒಂದು ಸರಿ, ಬೆಂಗಳೂರು ಸುತ್ತಮುತ್ತ ಇರೋರು ಹೋಗಲಿ, ಯಾರೇ ಆಗಿರಲಿ, ನೀವು ಒಂದು ಸರಿ ಹೋಗಿ, ತುಂಬ ಚೆನ್ನಾಗಿರುತ್ತೆ. ಯಾವುದೇ ಥರದ ಫೀಸ್ ಕೂಡ ಇರೋದಿಲ್ಲ ಅಲ್ಲಿ. ತುಂಬ ವಿಶಾಲವಾದ ಮೈದಾನ ಮಾಡಿದ್ದಾರೆ. ಎಲ್ಲರೂ ನಿಮ್ಮ ಫ್ಯಾಮಿಲಿ ಕರ್ಕೊಂಡೋದ್ರು ಸಹ ಕೂತ್ಕೊಳ್ಳೋ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಚೆನ್ನಾಗಿ ನೋಡ್ಬೋದು. ತುಂಬ ದೊಡ್ಡ ಗ್ರೌಂಡ್ ಕೂಡ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೊದಲಿಗಿಂತೂ ಇವಾಗ ಅಂತ ಹೇಳ್ತಾಯಿದ್ರು ಬಂದಿರೋರು. ನಾನು ಫಸ್ಟ್ ಟೈಮ್ ಹೋಗಿದ್ದು ಅಲ್ಲಿ. ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಲೈಟಿಂಗ್ ಸ್ಟಾರ್ಟ್ ಆದ ತಕ್ಷಣ ಯಪ್ಪ, ಎರಡು ಕಣ್ಣು ಸಾಲದು ಅನ್ನಿಸ್ತು ನನಗೆ ನೋಡೋದಕ್ಕೆ. ಯಾಕೆಂದರೆ ಅಷ್ಟು ಚೆನ್ನಾಗಿತ್ತು ನೋಡೋಕ್ಕೆ. ಎಲ್ಲರೂ ಹೋಗಿ ನೋಡಿ. ಮತ್ತು ಇನ್ನೊಂದು ಏನು ಅನೌನ್ಸ್ಮೆಂಟ್ ಅಂದರೆ, ನಂದಿದು first video ಆಗಿರೋದ್ರಿಂದ ನಾನು ದೇವ್ರದ್ದು ವಿಡಿಯೋ ಮಾಡಿ ಹಾಕಿದ್ದೀನಿ. ಮುಂದೆ ನಾನು ಮೇಕಪ್ ಆರ್ಟಿಸ್ಟ್ ಆ್ಯಂಡ್ ಬ್ಯೂಟಿಷನ್ನು, ಅದ್ರ ಬಗ್ಗೆ ಎಲ್ಲ ವೀಡಿಯೋಸ್ನ ಮಾಡಬೇಕು ಮುಂದಿನ ವೀಡಿಯೋಸ್ಗಳಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಮನೇಲಿದ್ದು ಯಾರ್ಯಾರಿಗೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇರುತ್ತೋ ಅವ್ರುಗಳು ಕಮೆಂಟ್ ಮಾಡಿ ನಾ ಇಂಟ್ರೆಸ್ಟ್ ಅಂತ. ನಾನು ಕೂಡ ಇದ್ದಾರೆ ಕಲಿಯೋರು ಮನೇಲಿ ಅಂದ್ಬಿಟ್ಟು ನಾನು ಕೂಡ ನಾನು ಕಲ್ತಿರೋ ಅಂಥದ್ದನ್ನ ನಾನು ಹೋಗಿ ದುಡ್ಡು ಕೊಟ್ಟು ಕಲ್ತು ಬಂದಿದ್ದೀನಿ. ಸೊ ನಿಮಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತೀನಿ. ನೀವು ಮನೇಲೇ ಇದ್ಬಿಟ್ಟು ಯಾವುದೇ ಫೀಸ್ ಇಲ್ಲದೇ ನೀವು ಕಲಿತು ಪ್ರಾಕ್ಟೀಸ್ ಮಾಡಿ ಒಬ್ಬ ಬ್ಯೂಟಿಷಿಯನ್ ಆಗ್ಬೋದು, ಮೇಕಪ್ ಆರ್ಟಿಸ್ಟ್ ಆಗ್ಬೋದು. ಆಗಿಬಿಟ್ಟು ಒಬ್ಬರು ಹಿಂಗೆ ನೋಡಿ ಯೂಟ್ಯೂಬಲ್ಲಿ ಕಲ್ತ್ವಿ ಅಂತಂದರೆ ಅದಕ್ಕಿಂತ ಇದು ಯಾವುದೂ ಇಲ್ಲ ಅಂತ ಅಂದ್ಕೊತೀನಿ. ಕಲ್ತ್ರೆ ಒಂದು ಹೆಣ್ಮಕ್ಳಿಗೊಂದು ಎಲ್ಲಾದರೂ ಒಂದು ಕೆಲಸ ಅಂತ ಕೈಯಲ್ಲಿರಬೇಕು ಅನ್ನೋದಕ್ಕೋಸ್ಕರ ಎಷ್ಟೋ ಜನ ಹೋಗೋಕ್ಕಾಗ್ತಿರಲ್ಲ, ಫೀಸ್ ಕಟ್ಟೋಕ್ಕಾಗ್ತಿರಲ್ಲ. ಸೊ ಅಂಥವ್ರಿಗೋಸ್ಕರ ಮುಂದೆ ಬರೋವಂಥ ವೀಡಿಯೋಸು ಯಾರೇ ಆಗಿರ್ಬೋದು ಕಲಿಯೋ ಇಂಟ್ರೆಸ್ಟ್ ಇದ್ದು, ಮತ್ತು ನಮಗೆ ನಾವೇ ಸೆಲ್ಫ್ ಮೇಕಪ್ ಮಾಡ್ಕೋಬೇಕು. ಒಂದು ಏನೋ ಒಂದು ಹೋದರೆ ನಮ್ಗೆ ಗೊತ್ತಿಲ್ಲ ಅನ್ನೋರು ಕೂಡ ನೋಡಿ ಕಲ್ತ್ಕೋಬೋದು. ಆ ಥರ ಮುಂದೆ ನಾನು ವೀಡಿಯೋಸ್ ಮಾಡ್ತೀನಿ. ನಿಮ್ಗೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರುಗಳು ಇಂಟ್ರೆಸ್ಟ್ ಅಂತಂದು ಕಮೆಂಟ್ ಮಾಡಿ, ಮತ್ತು ಕಮೆಂಟ್ ಮಾಡಿ ಈ ವೀಡಿಯೋಸ್ ಹೇಗಿದೆ ಅಂತ ಹೇಳಿ. ಇದು ನನ್ನ first video ಆಗಿದ್ದರಿಂದ ದೇವ್ರದ್ದು ವೀಡಿಯೋ ಮಾಡಿದ್ದೀನಿ. ಯಾರ್ಯಾರಿಗೆ ಇಷ್ಟ ಆಗಿದೆಯೋ ಅವರುಗಳೆಲ್ಲ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನಾನು ಯಾವುದೇ first video ಮಾಡಿದರೂ ನಿಮಗೆ ಬರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡೀನಿ. ನನಗೆ ಎಡಿಟಿಂಗ್ ಏನು ಬರಲ್ಲ, ಅದಕ್ಕೋಸ್ಕರನೇ ಈ ಥರ ಮಾಡಿದ್ದೀನಿ. ಮುಂದೆ ಕಲ್ತ್ಕೊತೀನಿ, ಸಪೋರ್ಟ್ ಮಾಡಿ ಈಗ ಬರೋ ಅಂಥ ಹೊಸಬ್ರಿಗೆ ಅಂತ ಹೇಳ್ತಾ ಈಗ ನಾನು ವೀಡಿಯೋಸ್ನ ಮುಗಿಸ್ತಾ ಇದ್ದೀನಿ. ಫುಲ್ ಎಲ್ಲ ನೋಡಿ. Thank you, bye, take care.